ರಾಜ್ಯದ ಮೂಲೆ ಮೂಲೆಯಿಂದ ಮತ್ತು ದೇಶದ ಹಲವಾರು ಕಡೆಯಿಂದ ನಮ್ಮ ಬ್ಯಾಂಗ್ಳೂರ್ನಲ್ಲಿರುವಂತಹ ಈ ಈ ಎಕ್ಸೆಲ್ ಅಕಾಡೆಮಿಕ್ಸ್ಗೆ ಬಂದು ಟ್ರೈನಿಂಗ್ ಅನ್ನ ಪಡೆದುಕೊಂಡು ಈ ನೀಟ್ ಮತ್ತು ಸಿಇಟಿನೆಲ್ಲ ಕ್ರ್ಯಾಕ್ ಮಾಡಿ.
ಹದಿನೈದು ವರ್ಷದಲ್ಲಿ ಸಾವಿರಾರು ಮಕ್ಕಳಿಗೆ ನಾವು ಕೋಚಿಂಗ್ ಕೊಡ್ತಾ ಬರ್ತಾ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಮೆಡಿಕಲ್ ಸೀಟ್ನ ತಗೊಂಡು ಹೋಗಿದ್ದಾರೆ.
ಏನಿದು ಲಾಂಗ್ ಟರ್ಮ್, ಹೇಗೆ ಜಾಯ್ನ್ ಆಗಿದೆ ಇದಕ್ಕೆ?
ನೆಕ್ಸ್ಟ್ ಒಂದು ವರ್ಷ ನಾನು ಏನಾದರೂ ಮಾಡಿ ನೀಟ್ನ ಕ್ರ್ಯಾಕ್ ಮಾಡಿ ಮೆಡಿಕಲ್ ಆಗಲೇಬೇಕು, ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸೀಟ್ ಸಿಗಲೇಬೇಕು ಅನ್ನೋ ಒಂದು ಮಕ್ಕಳ ಮನಸ್ಥಿತಿಗೆ ಈ ಲಾಂಗ್ ಟರ್ಮ್ ತುಂಬ ಅನುಕೂಲ ಆಗುತ್ತೆ.
ಎಕ್ಸೆಲ್ ಅಕಾಡೆಮಿಕ್ಸ್ನ ವಿಶೇಷತೆ ಏನು?
ನಾವು ಟೀಚಿಂಗ್ ಪ್ಲಾನಿಂಗ್ ಹೇಗೆ ಮಾಡಿರ್ತೀವಿ ಅಂದರೆ, ಫಿಸಿಕ್ಸ್ಗೆ ಒಬ್ಬರು ಒಂದು ಫ್ಯಾಕಲ್ಟೀಸ್ ಕೊಡಲ್ಲ, ಇಬ್ಬರು ಫ್ಯಾಕಲ್ಟೀಸ್ ಕೊಡ್ತೀವಿ. ಈ ಫ್ಯಾಕಲ್ಟೀಸು ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು.
ನಿಮ್ಮಲ್ಲಿ ಏನಾದರೂ ಹಾಸ್ಟೆಲ್ ವ್ಯವಸ್ಥೆ ಇದೆಯಾ ಬೇರೆ ಕಡೆಯಿಂದ ಬಂದ್ರೆ ಮಕ್ಕಳು ಉಳ್ಕೊಳ್ಳೋಕೆ?
ಒಂದೇ ಕಡೆ ಅಷ್ಟೇ, ಒಂದೇ ಕಡೆ ಕೋಚಿಂಗ್ ವ್ಯವಸ್ಥೆ ಮಾಡಿದ್ದೀವಿ.
ಎಕ್ಸೆಲೆಂಟ್ ಎಕ್ಸೆಲ್ ಕೋಚಿಂಗ್ ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ.